ಇಳಕಲ್ಗೂ ಬಂತು ಇಂದಿರೆಯ ಕ್ಯಾಂಟೀನ್ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಕಾಶಪ್ನವರ್ ಹೌದು ಇಳಕಲ್ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ಇಂದಿರಾ ಕ್ಯಾಂಟೀನ್ ಇಂದು ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ಹಳೆ ಪೊಲೀಸ್ ಸ್ಟೇಷನ್ ಪಕ್ಕದ ಸರ್ಕಾರಿ ಜಾಗದಲ್ಲಿ ಇಂದು ಶಾಸಕ ವಿಜಯಾನಂದ್ ಎಸ್ ಕಾಶಪ್ನವರವರು ಇಳಕಲ್ ನಗರದ ಬಡವರ ಪಾಲಿನ ಬಹುದಿನಗಳ ಕನಸಾಗಿದ್ದ ಇಂದಿರಾ ಕ್ಯಾಂಟೀನ್ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು ಇದೇ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್ ನಗರಸಭೆ ಸದಸ್ಯರು ಸುರೇಶ್ ಜಂಗ್ಲಿ ಮೌಲೇಶ್ ಬಂಡಿವಡ್ಡರ್ ಅಮೃತ್ ಬಿಜ್ಜಳ್ ಮಲ್ಲಿಕಾರ್ಜುನ್ ಅಗ್ನಿ ಮಹಂತೇಶ್ ನರಗುಂದ್ ಮಲ್ಲು ಮಡಿವಾಳರ್ ಯಲ್ಲಪ್ಪ ರಾಜಾಪುರ್ ಎಸ್ ಮುಚಕಂಡಿ ಪಂಪಣ್ಣ ಮಾಗನೂರ್ ಅಪ್ಪುಹಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು ವರದಿ ಚನ್ನು ವಿಮಠ್ ಸಣ ವಾಹಿನಿ ಇಳಕಲ್ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪ್ರತಿ ತಾಲೂಕಾ ಹೆಡ್ ಕ್ವಾರ್ಟರ್ಗೆ ಒಂದು ಇಂದಿರಾ ಕ್ಯಾಂಟೀನನ್ನು ಕೊಡೋದ್ರ ಮುಖಾಂತರ ನಾವು ಈಗಾಗಲೇ ರಾಜ್ಯದಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭಿಸಿದ್ದೇವೆ ಅದೇ ರೀತಿ ಗೋವಿಂದಲ್ಲಿ ಕೂಡ ಒಂದು ಇಂದಿರಾ ಕ್ಯಾಂಟೀನನ್ನು ನಾನು ಈ ಬಾರಿ ಇಪ್ಪತ್ತ್ಮೂರಕ್ಕೆ ಗೆದ್ದ ಮೇಲೆ ಅದನ್ನು ಪ್ರಾರಂಭಿಸಿದ್ದೇವೆ ಯಾಕಂದರೆ ಮಂಜೂರಾದರೂ ಕೂಡ ಉದ್ದೇಶಪೂರ್ವಕವಾಗಿ ಇಂದಿರಾ ಕ್ಯಾಂಟೀನ್ ಆಗಬಾರ್ದು ಅನ್ನೋ ಒಂದು ಗುರು ಉದ್ದೇಶದಿಂದ ನಂತರ ಸರ್ಕಾರ ಆಡಳಿತ ಇರುವಂಥ ಶಾಸಕರು ಅದನ್ನು ಮಾಡಿಸಿಕೊಳ್ಳಿಲ್ಲ ಈಗಾಗಲೇ ನಾವು ಒನ್ಗೂದಲ್ಲಿರುವಂಥ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭ ಮಾಡಿದ್ದೀವಿ ಅದೇ ರೀತಿ ಇಕ್ಕಲಿಗೆ ಕೂಡ ಎಣಕಲ್ ತಾಲೂಕಾ ಇದೇನು ನಮ್ಮ ಸರ್ಕಾರದಲ್ಲೇ ತಾಲೂಕು ಇತ್ತು ಇಲ್ಲಿ ಕೂಡ ಅವಶ್ಯಕತೆ ಇದೆ ಯಾಕಂದರೆ ಸಾರ್ವಜನಿಕರಿಗೆ ಬಡವರಿಗೆ ಕೂಲಿ ಕಾರ್ಮಿಕರಿಗೆ ಇಂದಿರಾ ಕ್ಯಾಂಟೀನ್ ಆಗಬೇಕು ಅನ್ನೋದು ಈಗಾಗಲೇ ಸುಮಾರು ಎಂಬತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಂದಿರಾ ಕ್ಯಾಂಟೀನನ್ನು ಇವತ್ತು ಮಂಜೂರಾತಿ ಮಾಡಿದ್ದಾರೆ ಕೇವಲ ಐದು ರೂಪಾಯದಲ್ಲಿ ಅವರಿಗೆ ತಿಂಡಿ ತಿನಿಸುಗಳು ಮತ್ತು ಹತ್ತು ರೂಪಾಯಿದಲ್ಲಿ ಊಟ ಆದರೆ ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸರ್ಕಾರ ಬಡವರಿಗೋಸ್ಕರನೇ ಈ ಒಂದು ಯೋಜನೆಯನ್ನು ಇವತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಇಡೀ ರಾಜ್ಯಾದ್ಯಂತ ತೆಗೆದಿದ್ದಾರೆ ಇವತ್ತು ನಮ್ಮಲ್ಲಿ ಕೂಡ ಇವತ್ತು ಭೂಮಿ ಪೂಜೆ ಮಾಡಿ ಪ್ರಾರಂಭಿಸ್ಕೊಳ್ತಾ ಇದ್ವಿ ಕೆಲವೇ ದಿನಗಳಲ್ಲಿ ಇದು ಸಾರ್ವಜನಿಕರಿಗೆ ಇದು ಲಭ್ಯ ಆಗುತ್ತೆ ಅನ್ನೋದು ಮಾತನ್ನು ಹೇಳ್ತೀವಿ ಇದರ ಸದುಪಯೋಗವನ್ನು ಪಡ್ಕೋಬೇಕು ಜನರು ಯಾಕಂದರೆ ಕೂಲಿ ಕಾರ್ಮಿಕರು ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ತೊಟ್ಟಿ ದಿವಸ ಅಂಥದ್ರಲ್ಲಿ ಮತ್ತು ಐದು ರೂಪಾಯಿಯಲ್ಲಿ ಏನೂ ಬರೋದಿಲ್ಲ ಹತ್ತು ರೂಪಾಯಿಯಲ್ಲಿ ಊಟ ಮತ್ತು ಐದು ರೂಪಾಯದಲ್ಲಿ ಏನು ಟಿಫಿನ್ ಉಪಹಾರ ಉಪಹಾರ ಒದಗಿಸುವಂಥ ಕೆಲಸ ಇದು ನಡೆಯುತ್ತೆ ಇದನ್ನು ಯಾರೂ ಕೂಡ ನಿಲ್ಲಿಸೋಕ್ಕಾಗೋದಿಲ್ಲ ಬಹುತೇಕ ಇಳಕಲ್ ನಗರ ದೊಡ್ಡ ನಗರ ಇರೋದರಿಂದ ಇನ್ನೂ ನಾನು ಎರಡು ಕ್ಯಾಂಟೀನ್ಗಳನ್ನು ಪ್ರಸ್ತಾವನೆ ಕೊಟ್ಟಿದ್ದೀನಿ ಬರೋ ದಿನಗಳಲ್ಲಿ ಆ ಎರಡು ಕ್ಯಾಂಟೀನನ್ನು ಕೂಡ ಇಲ್ಲಿ ಪೂರೈಸ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಸರ್